ಗೆಳೆಯರೇ, ಇವತ್ತು ನಾವು ಫೋನ್ಪೇ ಆ್ಯಪ್ನಲ್ಲಿ ಯಾವ ರೀತಿ ಅಕೌಂಟ್ ಸ್ಟೇಟ್ಮೆಂಟ್ನ ಫೋನ್ಪೇನಲ್ಲಿ ಟ್ರಾನ್ಸಾಕ್ಷನ್ ಮಾಡಿರುವಂಥ ಅಕೌಂಟ್ ಸ್ಟೇಟ್ಮೆಂಟ್ನ ಡೌನ್ಲೋಡ್ ಮಾಡೋದು ಅಂತ ಚರ್ಚೆ ಮಾಡೋಣ. ಫೋನ್ಪೇ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ನಾವು ಎಷ್ಟೇ ದಿನದ ಸ್ಟೇಟ್ಮೆಂಟ್ ಬೇಕಾದರೂ ಡೌನ್ಲೋಡ್ ಮಾಡ್ಬೋದು. ತ್ರೀ ಮಂತ್ಸ್ ಇರ್ಬೋದು ಅಥವಾ ಸಿಕ್ಸ್ ಮಂತ್ಸ್ ಇರ್ಬೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ದಿನದ ಸ್ಟೇಟ್ಮೆಂಟ್ನ ನಾವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಫೋನ್ಪೇ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಹಿಸ್ಟ್ರಿನ ಓಪನ್ ಮಾಡ್ಕೋಬೇಕಾಗತ್ತೆ. ಹಿಸ್ಟ್ರಿನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಹಿಸ್ಟ್ರಿ ಓಪನ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಈ ರೀತಿ ಒಂದು ಟ್ರಾನ್ಸಾಕ್ಷನ್ಸ್ಗಳು ಓಪನ್ ಆಗಿದೆ. ಮೇಲ್ಗಡೆ ಮೈ ಸ್ಟೇಟ್ಮೆಂಟ್ ಅನ್ನುವಂಥ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮೈ ಸ್ಟೇಟ್ಮೆಂಟ್ ಮೇಲೆ ಇಲ್ಲಿ ನೋಡಿ ಮೇಲ್ಗಡೆ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಎಷ್ಟು ದಿನದ ಸ್ಟೇಟ್ಮೆಂಟ್ ಬೇಕು ಅನ್ನೋದನ್ನು ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಮೂವತ್ತು ದಿನ ಅಥವಾ ತೊಂಬತ್ತು ದಿನ ಅಥವಾ ಫೈನಾನ್ಷಿಯಲ್ ಇಯರ್ ಕೂಡ ಸೆಲೆಕ್ಟ್ ಮಾಡಬಹುದು. ನೋಡಿ, ಈ ರೀತಿ ಯಾವುದೇ ವರ್ಷದ ಸ್ಟೇಟ್ಮೆಂಟ್ ಕೂಡ ನಾವು ತೆಗಿಬಹುದು. ನಂತರದಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಂತ ಇದೆ. ಒಂದು ವರ್ಷದ ಇರ್ಬೋದು, ಆರು ತಿಂಗಳ ಇರ್ಬೋದು. ಒನ್ ಏಯ್ಟಿ ಡೇಸ್ ಅಂದರೆ ಆರು ತಿಂಗಳ ಸ್ಟೇಟ್ಮೆಂಟನ್ನ ನಾವು ಈ ರೀತಿ ಡೌನ್ಲೋಡ್ ಮಾಡಬಹುದು. ನೋಡ್ಬೋದು, ಈ ರೀತಿ ಈಸಿಯಾಗಿ ನಮಗೆ ನಮ್ಮ ಫೋನಲ್ಲಿ ಫೋನ್ಪೇನ ಒಂದು ಅಕೌಂಟ್ ಸ್ಟೇಟ್ಮೆಂಟ್ ಅನ್ನೋದು ಸಂಪೂರ್ಣವಾಗಿ ಈ ರೀತಿ ನೋಡ್ಬೋದು ಡೌನ್ಲೋಡ್ ಆಗಿದೆ. ಇಲ್ಲಿ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಪಿ ಡಿ ಎಫ್ ಫೈಲ್ ಅನ್ನೋದು ಈ ರೀತಿ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ನಮ್ಮ ಫೋನ್ಪೇ ಸ್ಟೇಟ್ಮೆಂಟ್ ಅನ್ನೋದು ನೋಡೋದಕ್ಕೆ ಸಿಗುತ್ತೆ.